Hi, hello, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ನಮ್ಮ ಊರಿಗೆ ಬಂದಿದ್ದೀವಿ. ಇಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ, ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವರು ನಮ್ಮ ಮಾಮ ಹರ್ಸಪ್ಪ ಹೆಸರು. ಇವರು ಈಗ ಫೋಟೋ ಶೂಟ್ಗೋಸ್ಕರ ರೆಡಿಯಾಗಿ ಕುತ್ಕೊಂಡಿದ್ದಾರೆ. ಅವಳು ಎಲ್ರಿಗೂ ಗೊತ್ತು, ಬರೀ ತಲೆಹರಟೆ ಮಾಡ್ತಿರ್ತಾಳೆ. ಈಗ ಬರೀ ನೀರಲ್ಲಿ ಆಡಿ ನೀರ್ ಕುಡಿದು ಈಗ ಬಂದ. ಮಧು, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾಗ ಮಧು, ಆಯ್ ಮಾಡು. ಅಪ್ಪೆ ಅಲ್ಲ, ಆಯ್ ಹಾಯ್ ಹಾಯ್ ಮಾಮ. ನೋಡಲ್ ನೀರ್ ಹಿಡಿಯೋದಕ್ಕೆ ಈಕಿ ಇನ್ ನಾವ್ ಅದಕ್ಕ ತುಂಬಿಡಲ್ಲ ನಮ್ಮ ಮನ್ಯಾಗ ಹಿಂಗ್ ಮಾಡ. ಹಾಯ್ ಮಾಡು, ಹಾಯ್. ವಿಡಿಯೋ ಮಾಡ್ಕಿನಮ್ಮ, ವಿಡಿಯೋ ಮಾಡಮ್ಮ. ಎಷ್ಟ್ ಚಂದ ಮಾಡಿದಿ. ಅಕ್ಷಿ ಅಕ್ಷ ಅಕ್ಷಿ ಈ ಅಕ್ಷ ಅಕ್ಷತ ಯಾರಂದ್ರೆ ಇಲ್ಲಿದಾರಲ್ಲ ಪರ್ಸಪ್ಪ ಅವ್ರ ಮಗಳು, ಅವರು ನಮ್ಮ ಮಾಮ. ಇನ್ನೊಬ್ಳು ಅಂಪವ್ವ, ಅಂಪೂರ್ಣಿ ಅರ್ಚನಾ ಅವಳ ಹೆಸರು. ಅವಳು ಎಕ್ಸಾಮ್ ಬರೆಯಕ್ ಹೋಗಳೆ, ಟೆಂತ್ ಎಕ್ಸಾಮ್ ಇವತ್ತು ಹಿಂಗ್ ಹೋಗೋಳೆ. ಬಂದ್ಮೇಲೆ ಅಲ್ಲಿ ತೋರಿಸ್ತೀನಿ. ಏ ಮದು, ಬಾಯಿಲೆ ಬರೀ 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 ಇಂಥದ್ದೇ ಮಾಡಿ ನೀನು. ಬಾಯ್ ಬಾಯ್ ಬಾಯ್. ವಿಡಿಯೋ ಮಾಡಮ್ಮ, ವಿಡಿಯೋ ಮೇಡಮ್, ಬಾಯ್ ಬಾಯ್ಲೆ. ಅಲ್ಲೋಡ್ಗ ಮಾಡೋದಿಕ್ಕಿ. ಏನ್ ಮಮ್ಮಿ? ಹ್ಮ್ ಕವರ್ ಹಾಕ್ಸ್ಬೇಕು, ರೊಕ್ಕಿಲ್ಲ ಅಂತ ಎಷ್ಟ್ ತಗೊಂತಾರ ಕೇಳ್ಬೇಕು, ಕೇಳಿ ಹಾಕ್ಸ್ತೀನಿ. ಏ ಬಾ ಮುತ್ತ, ನಮಗೊಂದ್ ಹರ್ಕೊಡ್ಲ, ಬಾಳ ದಿನಕ್ ಬಂದೀವಿ. ನನಗ್ ಬೇಡ, ಮಧುಗ್ ಹರ್ಕೊಡು.
ಇನ್ನೆರಡು ಗಿಚ್ಚ ಅಂತಲ್ಲ.
ಹ್ಮ್ ಈ ಫೋನ್ಯಾಗ ತೆಗ್ದಾಕತ್ ಬಾ. ಎಲ್ಲೆಲ್ಲಿ ನಿಂದಿರ್ತೇಳು, ಎಲ್ಲಿ ನಿಂದಿರ್ತೇಳು?
ಇಲ್ಲ.
ನಾನು ಈ ಫಸ್ಟ್ ನೀನು ತೆಗೆದು ಬಿಡ್ತನ, ನಿನ್ ಮೇಕಪ್ ಹಾಳಾಗೋಗುತ್ತಿಲ್ಲ ಅಂದ್ರ ಆಮೇಲೆ ನಾನ್ ನಾನು ತೆಗೇನಿ.
ಆಮೇಲೆ
ಮೊದಲ್ದು ನಂದು ಮೊದಲು ನಾ ಹಿಂಗೆ ಆಗಲೇ ಹೊಲಸಾಗೊತ್ತು.
ಇರ್ತಾಳೆ ಅದ್ರಾಗ ತೊಳೆದ್ಬಿಟ್ರೆ ಅದೇ.
ಎಲ್ಲೆಲ್ಲಿ ನಿಂದಿರ್ತೇಳು?
ಇಲ್ಲೇ ಇಲ್ಲೇ ನಿಂದಿರ್ತೀನಿ.
ಇಲ್ಲೇ ನಿಂದಿರ್ತೆ? ನಾ ಕೆಳಗಿಳಿಲೆ, ಕೆಳಗಿಳ ತೆಗಿತೀನಿ. ಈಗಿದೆ ನಮ್ಮ ಮನೆ. ಮನೆ ಬೇಕು ಅಂದ್ರೆ ಹೋಮ್ ಟೂರ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ. ಈ ಟವಲ್ ತೆಗೆದು ಬಿಡು. ಮಾಡ್ಲಾ ಮಾಮ? ನಮಗೊಂದರಿ.
ಮಧು ದೊಡ್ಡಪ್ಪನ್ ಕೇಳು ಒಂದರಿ ಅಂತನ್, ಒಂದರಿ ಅನ್ ಒಂದ್ ಅಲ್ಲಿ ಹೋಗ್ಬೇಡ ಬೀಳ್ತಿದ್ದೆ, ಅಲ್ಲಿ ಹೋಗ್ಬೇಡ ಬೀಳ್ತಿದ್ದೆ. ಗ್ಲಾಸ್ ತಂಬಂದೇನು?
ಆ ಚಲೋ ಎಲ್ಲ ಬದ್ಲಿ ತಗೊಂಡ್ ತೊಳ್ತೀನಿ.
ಎಷ್ಟು ಎಷ್ಟು ಸಣ್ಣ ತಂದ ನೋಡು, ದೊಡ್ಡ ತರ ಬಿಟ್ಟು ಬರ್ತಾ ನಿನ್ ಹೊಡ್ಯಾಕ ಹಂಗಲ್ಲವ ಅದು.
ನಾನ ಹೊಡ್ಯೋದಿಲ್ಲ, ನಾನ ಇಲ್ಲಿ ಹೊಡ್ಯೋದು ನಮ್ಮ ಕೆರೆಯಾಗ.
ಹಾ ಬಾರಿ ಬಿಡು,
ನನ್ನ ಕೈಗೆ ಎಲ್ಲಾರು ಹೊಡ್ಸಾನ. ಚಲೋ ಇಲ್ಲ ಇದು, ಚಲೋ ಇಲ್ಲ ಗ್ಲಾಸ್.
ಹೊಡ್ಯಾಕ್ ಬರಲ್ಲ ಅಂತ ಹೊಡೆದ್ಲ ಅಂತಿಂತ. ಗ್ಲಾಸ್ ಚಲೋ ಅಲ್ಲಿ ಬರ್ತಾರಲ್ಲ. ಎದಕ್ಕ ಮಧು ಬಂದಳಂತ ಹೊಸವಾಗಿ ಇಲ್ಲೇನ್
ಹ್ಮ್
ತಿಂದೇನ್ ಮಧುನ? ಮಧು ತಿಂದೇನ್ ನಿನ್ನ? ಅದನ್ನ ಬಾಯ್ ತಕಂಡ್ ಹೆಂಗ್ ನೋಡ್ತ ಕಂಡತನಿಲ್ಲ ನಂಗೆ, ತಿನ್ಗಲೇನಿಲ್ಲ.
ನಿನ್ನೆಗ ಲೆಗ್ ಪೀಸ್
ತುರಿಸ್ಬೇಡ, ಓ ತುರಿಸ್ಬೇಡ ಮಧು. ಮಧು ನಾಳೆ ನಿನ್ ಬರ್ತಡೆ.
ಅಲ್ಲ, ಒಂದ ಕಾಯಿ ಅಂದ್ರೆ ಒಂದ ಕಾಯಿ ಕಿತ್ತಾಕತ್ತಾಳ ಈಕಿ.
ಇದು ಯಾರ್ದದು ಹುಡುಗಿ?
ಹುಡುಗ ಅದು ಹುಡುಗ ಇಲ್ಲ ಮಕ್ಕ ಮಗ ಹೆಬ್ಬಟ್ಟಿಲ್ಲ ಹೆಬ್ಬಟ್ಟಿಲ್ಲ ಅಂತೀರ
ಹುಡುಗ ಯಾರ್ದು? ಹುಲ್ಲಮ್ಮ ಇದು ಅವ್ರದ್ದೇನು? ಬಾರಿ ತೆಗಿ ಕುಡಿ.
ಅವ್ರದ್ದೇ ಅದು.
ಮತ್ತೆ ತಗೊಂಬಂದ್ ಕೊಟ್ಟಿದ್ದಲ್ಲ ಕೊಬ್ಬರಿ ಬೇಕಂತ ಆಕಿಗೆ, ನೀರು ಬೇಡ ಆಕಿಗೆ. ವಾವ್ ಸ್ವಲ್ಪ ಚಲೋ ಅದಾವು, ಅವಾಗ ಬೇಸಿದ್ದಿಲ್ಲ ಒಂಥರ
ಅವು ಈಗ ಹಿಡ್ದ ನಾವು.
ಎಂಡ ಕುಡ್ದಂಗೆ ಆಕತೈತಿ ನನಗೆ. ಕೊಬ್ಬರಿ ಸಿಹಿ ಐತಿ, ನನಗೆ ಕೊಡು.
ಹ್ಮ್
ಅದೊಂದು ಹೊಡೆದು ಬಿಡು.
ನಿನಗನ್ನಿದು
ಕೊಬ್ಬರಿ ಚಮಚ ತಂಬೋಗ ಮನ್ಯಾಗ ಗುಂಡಚ್ಚಿ.
ಸ್ಪೂನ್
ಆಕಿ ಚಮಚ ಗೊತ್ತೈತಿ, ಎಲ್ಲ ಗೊತ್ತೈತಿ ಆಕಿ. ನಂಗೆ ಕೊಬ್ಬರಿ ತಿನ್ನಕ್ ಗೊತ್ತ, ನಂಗೆ ಕೊಬ್ಬರಿ ತಿನ್ನಕ್ ಇಷ್ಟ ಆಗೈತಿ.
ಮಾತಂದ್ರು ಅದಕ್ಕೊಂದು ವಿಡಿಯೋ ಮಾಡಿ ತೆಗಿತಿಲ್ಲ ಈಗ ಹೆಂಗದ ಹಂಗ ಫೋಟೋ.
ಹ್ಮ್ ಯಾರು ಹಂಗ?
ಹ್ಮ್
ಹ್ಮ್ ನಾನೇನಿಲ್ಲ, ನೀನ್ ನಿಂತ್ಕೊಳದ ನಾನು ತೆಗೆದ ಅಷ್ಟ.
ಹ್ಮ್ ನೀನು ಹೇಳ್ಕೊಡ್ಬೇಕು.
ಕೊಬ್ಬರಿನ ಗ್ಲಾಸ್ನಾಗ ಇಕ್ಕಬಿಡ, ಗ್ಲಾಸ್ ಬೆಸಿಲ್ಲದ.
ಆ ಚಾ ಕುಡಿಯಕ್ ಬಂದ ಹೋಗಿ ಅಷ್ಟ ಬರ್ತಾಳ ಹ್ಮ್
ಚಮಚ ಟೈಮ್ ಉಣ್ಬೇಕು. ಆಮೇಲೆ ತೆಗಿಲೆ
ತಕೊಟ್ಟು ನೀ.
ತಕ್ಕಂತೆ.
ಹ್ಮ್
ಯಪ್ಪೋ ಐಸ್ ಕರ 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 ಕಡ್ಕಂಡ್ ಹೆಂಗ್ ತಿಂತ ನೋಡು. ಏ ಅವ್ವ, ಓ ಅಲ್ಲಾರ ಜುಮ್ ಅಂತ ಅವನಿಲ್ಲ. ಏನ್ ಮಾಡ್ತಿದಿ ಏನ್ ಮಾಡ್ತಿದಿ? ಹಾ ಕುಡಿಯೋ ನೀರು ತಂದು ಏನ್ ಮಾಡಕತ್ತಿದಿ?
ಯವ್ವ ಇನ್ನ ದೊಡ್ಡ ಕೈಯಿಂದ ಐತಿ ಬಾ ನಿಂದು ಸೋಬಾನ್.
ಅಂದ್ರೆ ಈಗ ಅಂಪ ಹೊಳ್ತಾವ ನೋಡಿ ಈಗ ತೆಗ್ದ ಮಾಡಿದ್ರು. ನೀನ್ ಹಂಗ ಹೇಳ್ತೀವ ಮದ ಸಾಕ್ ಬಿಡು.
ನೋಡ್ಗ, ಎಲ್ಲೆಲ್ಲ ಅದು ಹೋಗ್ಯದ
ಚೀ ಚೀ.
ಹೂವ ನೋಡಿ.
ಹೋದ ಯಾವ ಎದ್ದ ಕಟ್ಟಿಗೆಗೆ ತೋರ್ಸ, ಕಟ್ಟಿಗೆ ಒಕ್ಕಡೆ ಹೋಗೋದು ಚಟಿನ.
ಏ, ನೋಡ.
ಈಗ ಬಿಸಿಲಾಗೈತೆ ಆಗಿಲ್ಲ.
ಬಿಸಿಲಾಗತ್ತನ ತಡ್ಕಂದ್ರಲ್ಲ ಅಕ್ಕಿ.
ನೋಡ್ಬಿಟ್ಲಕ್ಕೆ ಅದಕ್ಕ ನೋಡಿ ತೋರ್ಸಿದ್ದಿಲ್ಲ ನನಗೆ.
ಆಕತ್ತಿದ್ ಜಗ್ಗಿ ಒಂದೇ ಸಲ ಗಪ್ಪ ಬಿಟ್ಲಿ.
ಕೊಟ್ಟು ಬಿಡು, ಬಿಡುದಿಲ್ಲ ಆಕಿ ಆಗತಾನ. ನಿನ್ನ ಹೆಂಗ್ ಗೊತ್ತಿಲ್ಲ, ಹಂಗ ಗೊತ್ತು. ಅಯ್ಯೋ ಅಯ್ಯೋ, ಹೋಗೈತೇನು?
ಚೆಲ್ಲಿ.
ಕುಡ್ದ್ಲವ ಯಾವ ಆಕಿ? ಕುಡ್ದು ಬಿಟ್ಲಾಗ ಅಡ್ಡಾಡು.
ಏನ?
ಬಾ.
I.
ಮೊದಲು ರೊಕ್ಕ ರೊಕ್ಕ ಇಲ್ಲ.
ಬಾ ಬಾ ಇಲ್ಲಿ ಬಾ.
ಅಕ್ಷು, ಏನ್ ಮಾಡಾಕತ್ತಿ?
ಬಾ ಮಧು.
<laughs> ಬಾರಿ ಮಾಡ್ತಿರ್ತ ಇಬ್ರು ಕೂಡಿ. ಗೋಲ್ ಹಿಡಿದ್ಲ ಗೋಲ್. ನಿನ್ ಚಡ್ಡಿ ಹೆಂಗೆ ಒಗ್ಯಾಕತ್ತಾಳ ಮಧು.
ನೀನ ಹೋಗುದ ನೀನ. ಇತ್ತ ಬಂದೇ ಇಲ್ಲ ಅವು.
ನೋಡ.